ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಶ್ವೇತಾ. ವಿಶ್ವ ಮೀನುಗಾರಿಕಾ ದಿನಾಚರಣೆ ಹಿನ್ನೆಲೆ ಮುರುಡೇಶ್ವರದಲ್ಲಿ ನಡೆಯುತ್ತಿರುವ ಮತ್ಸ್ಯ ಮೇಳ ನಡುವೆ ಕಾಂಗ್ರೆಸ್ ಮುಖಂಡರ ಡ್ಯಾನ್ಸ್ ವಿಡಿಯೋಗೆ ಭಾರಿ ಟೀಕೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಮುರುಡೇಶ್ವರದಲ್ಲಿ ನಡೆಯುತ್ತಿರುವ ಮತ್ಸ್ಯ ಮೇಳ ನಡುವೆ ಕಾಂಗ್ರೆಸ್ ಮುಖಂಡರ ಡ್ಯಾನ್ಸ್ ವಿಡಿಯೋಗೆ ಭಾರಿ ಟೀಕೆ ವ್ಯಕ್ತವಾಗಿದೆ.
ನಮಸ್ಕಾರ.
ಅಂತಾರಲ್ಲೋ ತಮ್ಮ,
ಇವತ್ತು ವಾಹಿನಿಯಲ್ಲಿ ನೋಡಿದೆ, ಮಾಧ್ಯಮದಲ್ಲೂ ನೋಡಿದೆ,
ಮುರುಡೇಶ್ವರದಲ್ಲಿ ನಡೆಯುತ್ತಿರುವ ಮತ್ಸ್ಯ ಮೇಳ ನಡುವೆ ಕಾಂಗ್ರೆಸ್
ಯಾಕಂದ್ರೆ ಯಾರ್ದೋ
ಜಿಲ್ಲೆಯಲ್ಲಿ
ಮುಖಂಡರ ಡ್ಯಾನ್ಸ್ ವಿಡಿಯೋಗೆ ಭಾರಿ ಟೀಕೆ
ದುಡ್ಡು
ನಮ್ಮ ವಿಶ್ವ
ವ್ಯಕ್ತವಾಗಿದೆ.
ಎಲ್ಲಮ್ಮನ್
ಮೀನುಗಾರ ದಿವಸ
ವಿಶ್ವ
ಜಾತ್ರೆ,
ಮಾಡಿ ಮತ್ತೆ
ಮೀನುಗಾರಿಕಾ ದಿನಾಚರಣೆ ಹಿನ್ನೆಲೆ
ಯಾರ್ದೋ ದುಡ್ಡು
ಮತ್ಸ್ಯ
ಮೂರು ದಿನಗಳ ಕಾಲ ಮತ್ಸ್ಯ ಮೇಳ ಎರಡ್ ಸಾವಿರದ
ಎಲ್ಲಮ್ಮನ್
ಮೇಳ ಅಂತ ಮಾಡಿದ್ರು.
ಇಪ್ಪತ್ನಾಲ್ಕು ನಡೆಯುತ್ತಿದ್ದು,
ಜಾತ್ರೆ.
ಸಂತೋಷ.
ಮೀನುಗಾರಿಕಾ ಸಚಿವ
ಔರಂಗಜೇಬಿ ಕೈ
ನಾನು
ಮಂಕಾಳು ವೈದ್ಯ
ಹಾಕಿ
ಮೊನ್ನೆ ಪತ್ರಿಕೆಯಲ್ಲಿ
ನೇತೃತ್ವದಲ್ಲಿ ಸುಮಾರು ಐದಾರು ಕೋಟಿ
ಇವರೌರಂಗಜೇಬ್
ನೇಮಕಕ್ಕೆ
ರೂಪಾಯಿ ವೆಚ್ಚದಲ್ಲಿ ಮೇಳ ನಡೆಯುತ್ತಿದೆ.
ಬಂದರ್ಬಾರಣ್ಣ, ಸುತ್ತಮುತ್ತ ಎತ್ತ
ಏನು ಇವತ್ತು ನೀವು ಮತ್ಸ್ಯ ಮೇಳ ಅಂತ ವಿಶ್ವ ಮೀನುಗಾರ ದಿವಸ
ಮೇಳದ ಹಿನ್ನೆಲೆ ನಡೆದ ಸಂಗೀತ ಮನೋರಂಜನಾ
ನೋಡಣ್ಣ,
ಮಾಡಿದ್ರಿ,
ಕಾರ್ಯಕ್ರಮದಲ್ಲಿ ಸಚಿವರು
ಗಂಟು
ಸಂತೋಷ.
ಹಾಗೂ ಶಾಸಕರು
ಆದ್ರೆ
ಕಳ್ರೆ ತುಂಬಿ
ವಿಶ್ವ ಮೀನುಗಾರಿಕಾ ದಿನಾಚರಣೆ ಹಿನ್ನೆಲೆ ಮೂರು ದಿನಗಳ ಕಾಲ ಮತ್ಸ್ಯ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೆಯುತ್ತಿದ್ದು, ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯ ನೇತೃತ್ವದಲ್ಲಿ ಸುಮಾರು ಐದಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇಳ ನಡೆಯುತ್ತಿದೆ. ಮೇಳದ ಹಿನ್ನೆಲೆ ನಡೆದ ಸಂಗೀತ ಮನರಂಜನಾ ಕಾರ್ಯಕ್ರಮದಲ್ಲಿ ಸಚಿವರು ಹಾಗೂ ಶಾಸಕರು ಕುಣಿದು ಕುಪ್ಪಳಿಸಿದ್ದಾರೆ.
ನಾಡಣ್ಣ,
ಏನು ಸಂದರ್ಭದಲ್ಲಿ ಇವತ್ತು
ಸಿನಿಮಾ ಹಾಡಿಗೆ ಸಚಿವ ಮಂಕಾಳು ವೈದ್ಯ, ಕಾರವಾರ
ಸುತ್ತಮುತ್ತ
ಸರ್ಕಾರ ಯಾವ ರೀತಿ
ಶಾಸಕ ಸತೀಶ್ ಸಾಯಿಲ್ ಹಾಗೂ
ಎತ್ತ ನೋಡಣ್ಣ,
ಮೀನುಗಾರರು
ಶಿರಸಿ ಶಾಸಕ ಭೀಮಣ್ಣ ನಾಯಕ್ ಭರ್ಜರಿ ಸ್ಟೆಪ್ ಹಾಕಿದರು.
ಗಂಟು ಕಳ್ರೆ ತುಂಬಿರು ನಾಡಣ್ಣ.
ವೇದಿಕೆಗೆ ಬಂದಿದ್ದ ಬೆಂಬಲಿಗರು ಹಾಗೂ ಯುವತಿಯರ ಜೊತೆ ಡ್ಯಾನ್ಸ್ ಮಾಡಿದ ಸಚಿವರು ಹಾಗೂ ಶಾಸಕರು.
ಇವತ್ತು ಕಾರ್ಮಿಕರು ಒಂದು ಊಟ, ಒಂದು ಹೊತ್ತಿನ ಊಟಕ್ಕೂ ಇವತ್ತು ಕಷ್ಟ ಆಗುವಂತ
ಆದರೆ ಸಚಿವರು ಹಾಗೂ ಶಾಸಕರು ಇವತ್ತು ಸಿನಿಮಾ ಹಾಡಿಗೆ ಸಚಿವ ಮಂಕಾಳು ವೈದ್ಯ, ಕಾರವಾರ ಶಾಸಕ ಸತೀಶ್ ಸಾಯಿಲ್ ಹಾಗೂ ಶಿರಸಿ ಶಾಸಕ ಭೀಮಣ್ಣ ನಾಯಕ್ ಭರ್ಜರಿ ಸ್ಟೆಪ್ ಹಾಕಿದ್ದಾರೆ. ವೇದಿಕೆಗೆ ಬಂದಿದ್ದ ಬೆಂಬಲಿಗರು ಹಾಗೂ ಯುವತಿಯರ ಜೊತೆ ಡ್ಯಾನ್ಸ್ ಮಾಡಿದ ಸಚಿವರು ಹಾಗೂ ಶಾಸಕರು. ಆದರೆ ಸಚಿವರು ಹಾಗೂ ಶಾಸಕರು ಯುವತಿಯರು ಮತ್ತು ಬೆಂಬಲಿಗರ ಜೊತೆ ಡ್ಯಾನ್ಸ್ ಮಾಡುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ವಿರೋಧ ಪಕ್ಷಗಳಿಂದ ಡ್ಯಾನ್ಸ್ ವಿಡಿಯೋ ವೈರಲ್ ಆಗಿದೆ. ಸಚಿವರು ಹಾಗೂ ಶಾಸಕರ ಡ್ಯಾನ್ಸ್ ವಿಡಿಯೋ ನೋಡಿ ಭಟ್ಕಳದ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಕಿಡಿಕಾರಿದ್ದಾರೆ. ಮತ್ತು ಬೆಂಬಲಿಗರ ಜೊತೆ ಡ್ಯಾನ್ಸ್
ನಾವು ನಮ್ಮ ಸರ್ಕಾರದಿಂದ
ಆಟವಾಡಿಸ್ತೈತೆ ಕಾಂಚಾಣ,
ಮಾಡುತ್ತಿರುವ ವಿಡಿಯೋ ವೈರಲ್ ಆಗಿದೆ.
ಕೂಡ ಇವತ್ತು ಬ್ಯಾಂಕಿಗೆ ವಿಧಾನಸೌಧ ಬ್ಯಾಂಕಿಗೆ ಬಂದಿಲ್ಲ.
ಸಾಮಾಜಿಕ ಜಾಲತಾಣದಲ್ಲಿ ವಿರೋಧ
ಸ್ನೇಹ ಪ್ರೀತಿ ಪ್ರೇಮ
ಇವತ್ತು ಇಂಥ
ಪಕ್ಷಗಳಿಂದ ಡ್ಯಾನ್ಸ್ ವಿಡಿಯೋ ವೈರಲ್ ಆಗಿದೆ.
ಪಾಷಾಣ,
ಸಂದರ್ಭದಲ್ಲಿ ಒಂದು ಇವತ್ತು ನೀವು ತಾವು ಎಷ್ಟು
ಸಚಿವರು ಹಾಗೂ ಶಾಸಕರ ಡ್ಯಾನ್ಸ್ ವಿಡಿಯೋ ನೋಡಿ ಭಟ್ಕಳದ
ನುಂಗಿತೋ ದುಡ್ಡೆಂಬ
ಒಂದೂವರೆ ಒಂದು
ಮಾಜಿ
ಪಾಷಾಣ.
ಒಂದೂವರೆ ವರ್ಷ ಒಂದೇ ಒಂದು ರೂಪಾಯಿ ಅನುದಾನ ತರದೆ ಇವತ್ತು ವಿಶ್ವ ಮೀನುಗಾರ ದಿವಸ ಮಾಡಿ ಕೋಟಿಗಟ್ಟಲೆ ಇವತ್ತು ಐದರಿಂದ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡಿ ಇವತ್ತು ನಿಜವಾಗ್ಲೂ ಇಡೀ ಕ್ಷೇತ್ರಕ್ಕೆ ಜಿಲ್ಲೆಗೆ ಮಾಡ್ತಾ ಇದ್ದಂತ ದ್ರೋಹ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮಾಧ್ಯಮ ಮೀನುಗಾರಿಕೆ ಸಚಿವರಿಗೆ ಮಾಡ್ತಾ ಇದ್ದೇನೆ.
ಶಾಸಕ ಸುನಿಲ್ ನಾಯ್ಕ್ ಕಿಡಿಕಾರಿದ್ದಾರೆ. ಒಂದು ಲೋಡ್ ಮರಳು ಸಿಗದೆ ಕಾರ್ಮಿಕರು ಒಂದೊತ್ತಿನ ಊಟಕ್ಕೂ ಕಷ್ಟಪಡ್ತಿದ್ದಾರೆ. ಲಕ್ಷಗಟ್ಟಲೆ ಜನರು ಒಂದು ರೇಷನ್ ಕಾರ್ಡ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ರೈತರು ತಮ್ಮ ಸ್ವಂತ ಭೂಮಿಯನ್ನ ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದಾರೆ. ಆದರೆ ಮೀನುಗಾರಿಕಾ ಸಚಿವರು ವೇದಿಕೆಯಲ್ಲಿ ಮೋಜು ಮಸ್ತಿಯಲ್ಲಿ ತೊಡಗಿರುವುದು ನೋಡಿ ನಾಚಿಕೆ
ಇದೇ ಮೀನುಗಾರರು
ಕಕ್ಷಿದಾರ ದುಡ್ಡು,
ಬೇಜಾರಾಗಿದೆ.
ಕಳೆದ ಎಂಟತ್ತು
ಕಾಂಗ್ರೆಸ್ ಸರ್ಕಾರ ಮೂರು ವರ್ಷ
ಲಾಯರ ಜಾತ್ರೆ,
ವರ್ಷಗಳಿಂದ ತಮ್ಮ ಸರ್ಟಿಫಿಕೇಟ್
ಕಳೆದರೂ ಕೂಡ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ
ರೋಗಿಯ ದುಡ್ಡು,
ಸಮಸ್ಯೆಯಿಂದ ಇವತ್ತು ಕೆಲಸಗಳನ್ನ
ಅನುದಾನ ತಂದಿಲ್ಲ. ಆದರೆ
ಡಾಕ್ಟರ್
ಕಳ್ಕೊಳ್ತಾ ಇದ್ದಾರೆ.
ಮೀನುಗಾರಿಕಾ
ಜಾತ್ರೆ,
ಇವತ್ತು ಮಂಡ
ದಿನಾಚರಣೆ ಮಾಡಿ
ರೈತರ
ಸಮಾಜದವರು
ಐದಾರು ಕೋಟಿ ರೂಪಾಯಿ
ದುಡ್ಡು,
ಇವತ್ತು ತಮ್ಮ
ವೆಚ್ಚದಲ್ಲಿ ಮಾಡಿ ಇಡೀ ಜಿಲ್ಲೆ
ಲೀಡರ್
ಜಾಬ್ಗಳನ್ನ
ಕ್ಷೇತ್ರಕ್ಕೆ ಮಾಡ್ತಿರೋ
ಜಾತ್ರೆ,
ಕಳ್ಕೊಳ್ತಾ ಇದ್ದಾರೆ.
ದ್ರೋಹ.
ಈ ಬಗ್ಗೆ ನೀವು ಧ್ಯಾನ ಮಾಡಬೇಕು.
ಬಡ್ಡಿಯ
ಇದು
ಮೀನುಗಾರರು ತಮ್ಮ
ದುಡ್ಡು,
ಆರ್ಥಿಕ ಚಿಂತನೆ ನಡೆಸಬೇಕು.
ಸರ್ಟಿಫಿಕೇಟ್ ಸಮಸ್ಯೆಯಿಂದ ಕೆಲಸ
ಬಡ್ಡಿ ಮಕ್ಕಳ
ಇವತ್ತು
ಕಳೆದುಕೊಳ್ಳುವ
ಜಾತ್ರೆ,
ಮೀನುಗಾರಿಕಾ ದಿವಸ ಮೋಜು ಮಸ್ತಿಯಲ್ಲಿ ತೊಡಗಿರುವಂತದ್ದು.
ಸ್ಥಿತಿಯಲ್ಲಿದ್ದಾರೆ. ಆದ್ರೆ ಮೀನುಗಾರಿಕಾ ಸಚಿವರು
ವೀರಪ್ಪನ್ ಹೆಸರಲ್ಲಿ
ಇವತ್ತು ವೇದಿಕೆ ಮೇಲೆ ಒಬ್ಬ ಸಚಿವರಾಗಿ ಜಿಲ್ಲೆ ಶಾಸಕರೆಲ್ಲವೂ ಸೇರಿ
ಮೋಜು ಮಸ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ. ಮೀನುಗಾರಿಕೆ.
ಹಾಗೂ ಎಸ್ಟಿ ಸಮಾಜದವರು ಒಂದು ಲೋಡ್ ಮರಳು ಸಿಗದೆ ಕಾರ್ಮಿಕರು ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡ್ತಿದ್ದಾರೆ.
ಕುಣಿತಕ್ಕಂಥದ್ದು ನಿಜವಾಗ್ಲೂ.
ಲಕ್ಷಗಟ್ಟಲೆ ಜನರು ಒಂದು ರೇಷನ್ ಕಾರ್ಡ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ರೈತರು ತಮ್ಮ ಸ್ವಂತ ಭೂಮಿಯನ್ನ ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದಾರೆ. ಆದರೆ ಮೀನುಗಾರಿಕಾ ಸಚಿವರು ವೇದಿಕೆಯಲ್ಲಿ ಮೋಜು ಮಸ್ತಿಯಲ್ಲಿ ತೊಡಗಿರುವುದು ನೋಡಿ ನಾಚಿಕೆ ಬೇಜಾರಾಯಿತು. ಕಾಂಗ್ರೆಸ್ ಸರ್ಕಾರ ಬಂದು ವರ್ಷ ಕಳೆದರೂ ಕೂಡ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ಅನುದಾನ ತಂದಿಲ್ಲ. ಆದರೆ ಮೀನುಗಾರಿಕಾ ದಿನಾಚರಣೆ ಮಾಡಿ ಐದಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿ ಇಡೀ ಜಿಲ್ಲೆ ಕ್ಷೇತ್ರಕ್ಕೆ ಮಾಡ್ತಿರೋ ದ್ರೋಹ. ಮೀನುಗಾರರು ತಮ್ಮ ಸರ್ಟಿಫಿಕೇಟ್ ಸಮಸ್ಯೆಯಿಂದ ಕೆಲಸ ಕಳೆದುಕೊಳ್ಳುವ ಸ್ಥಿತಿಯಲ್ಲಿದ್ದಾರೆ. ಆದರೆ ಮೀನುಗಾರಿಕಾ ಸಚಿವರು ಮೋಜು ಮಸ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ. ಮೀನುಗಾರರು ಹಾಗೂ ಎಸ್ಟಿ ಸಮಾಜದವರು ಡಿಸಿಎಂಗೆ ಮನವಿ ನೀಡಲು ಅವಕಾಶ ಮಾಡಿಕೊಟ್ಟಿಲ್ಲ. ಕೋಟಿಗಟ್ಟಲೆ ಖರ್ಚು ಮಾಡಿ ನಿಮ್ಮ ವೈಯಕ್ತಿಕ ತೆವಲು ತೀರಿಸಿಕೊಳ್ಳುವ ಕೆಲಸ ಮಾಡಿದ್ದೀರಿ ಎಂದು ಶಾಸಕ ಸುನೀಲ್ ಕಿಡಿಕಾರಿದ್ದಾರೆ.
ನಮಸ್ಕಾರ. ಇವತ್ತು ವಾಹಿನಿಯಲ್ಲಿ ನೋಡಿದೆ, ಮಾಧ್ಯಮದಲ್ಲೂ ನೋಡಿದೆ, ಜಿಲ್ಲೆಯಲ್ಲಿ ವಿಶ್ವ ಮೀನುಗಾರ ದಿವಸ ಮಾಡಿದ್ರು, ಅದ್ರ ಜೊತೆ ಮತ್ಸ್ಯ ಮೇಳ ಅಂತ ಮಾಡಿದ್ರು. ಸಂತೋಷ. ನಾನು ಮಾನ್ಯ ಸಚಿವರಲ್ಲಿ ಹೇಳಿದಿಷ್ಟೇ, ಏನು ಇವತ್ತು ನೀವು ಮತ್ಸ್ಯ ಮೇಳ ಏನು ವಿಶ್ವ ಮೀನುಗಾರ ದಿವಸ ಮಾಡಿದ್ರಿ, ಸಂತೋಷ. ಆದ್ರೆ ನೀವು ಏನು ಈ ಕಷ್ಟದ ಸಂದರ್ಭದಲ್ಲಿ ಇವತ್ತು ಭಟ್ಕಳ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥ ತಮಗೆ ಗೊತ್ತಿದೆ. ಇಡೀ ಜಿಲ್ಲೆ, ರಾಜ್ಯದಲ್ಲಾಗಿರ್ಬೋದು, ನನ್ನ ಕ್ಷೇತ್ರದಲ್ಲಾಗಿರ್ಬೋದು, ಇವತ್ತು ಒಂದು ಲೋಡ್ ರೇತಿ ಸಿಗದೆ ಇವತ್ತು ಕಾರ್ಮಿಕರು ಒಂದು ಊಟ, ಒಂದು ಹೊತ್ತಿನ ಊಟಕ್ಕೂ ಇವತ್ತು ತತ್ವರಾಗಿರ್ತಕ್ಕಂಥ ತಾವು ನೋಡಿದ್ದೀರಿ. ಇವತ್ತು ರೇಷನ್ ಕಾರ್ಡ್ ಒಂದು ಲಕ್ಷಗಟ್ಟಲೆ ಜನರಿಗೆ ಇವತ್ತು ರೇಷನ್ ಕಾರ್ಡ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಪ್ರತಿ ದಿವಸ ಕಚೇರಿಗಳನ್ನ ತಿರುಗಾಡ್ತಾ ಇದ್ದಾರೆ. ಅದ್ರ ಜೊತೆ ಇವತ್ತು ತಮ್ಮ ಸ್ವಂತ ಭೂಮಿಯನ್ನ ಇವತ್ತು ರೈತರು ಕಳ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ವಿಶ್ವ ಮೀನುಗಾರ ದಿವಸ ಮಾಡಿಕೊಂಡು ಇವತ್ತು ವೇದಿಕೆ ಮೇಲೆ ನೋಡಿದೆ, ತುಂಬಾ ದುಃಖ ಆಯ್ತು, ನಾಚಿಕೆನೂ ಆಯ್ತು. ಯಾಕಂದ್ರೆ ಇವತ್ತು ಆ ವೇದಿಕೆ ಮೇಲೆ ಮೋಜು ಮಸ್ತಿಯಲ್ಲಿ ತೊಡಗಿರ್ತಕ್ಕಂಥವ್ರು ಇವತ್ತು ಮೀನುಗಾರ ಸಚಿವರು. ಇವತ್ತು ಏನು ಮೀನುಗಾರಿಕಾ ದಿವಸ ನಾವು ನಮ್ಮ ಸರ್ಕಾರ ಇದ್ದಾಗೂ ಸಹ ಇವತ್ತು ಬ್ಯಾಂಕೆಟ್, ವಿಧಾನಸೌಧ ಬ್ಯಾಂಕೆಟ್ ಹಾಲ್ ಅಲ್ಲಿ ಮಾಡ್ತಾ ಇತ್ತು. ಇವತ್ತು ಈ ಕಷ್ಟದ ಸಂದರ್ಭದಲ್ಲಿ ಜನರು ಇವತ್ತು ನೀವು ತಾವು ಗೆದ್ದು ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಯ್ತು, ಒಂದೇ ಒಂದು ರೂಪಾಯಿ ಅನುದಾನ ತರದೆ ಇವತ್ತು ವಿಶ್ವ ಮೀನುಗಾರ ದಿವಸ ಮಾಡಿ ಕೋಟಿಗಟ್ಟಲೆ ಇವತ್ತು ಐದರಿಂದ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನೀವು ಕಾರ್ಯಕ್ರಮವನ್ನ ಮಾಡಿ ಇವತ್ತು ನಿಜವಾಗ್ಲೂ ಇಡೀ ಕ್ಷೇತ್ರಕ್ಕೆ, ಜಿಲ್ಲೆಗೆ ಮಾಡ್ತಕ್ಕಂಥ ದ್ರೋಹ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮೀನುಗಾರಿಕಾ ಸಚಿವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇದೇ ಮೀನುಗಾರರು ಕಳೆದ ಎಂಟತ್ತು ವರ್ಷಗಳಿಂದ ತಮ್ಮ ಸರ್ಟಿಫಿಕೇಟ್ ಸಮಸ್ಯೆಯಿಂದ ಇವತ್ತು ಕೆಲಸಗಳನ್ನ ಕಳ್ಕೊಳ್ತಾ ಇದ್ದಾರೆ. ಇವತ್ತು ಗೊಂಡ ಸಮಾಜದವರು ಇವತ್ತು ತಮ್ಮ ಜಾಬ್ಗಳನ್ನ ಕಳ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಜ್ಞಾನ ವಹಿಸೋದು ಬಿಟ್ಟು, ಅದ್ರ ಬಗ್ಗೆ ಚಿಂತನೆ ನಡೆಸೋದು ಬಿಟ್ಟು ಇವತ್ತು ಮೀನುಗಾರಿಕಾ ದಿವಸದಲ್ಲಿ ಮೋಜು ಮಸ್ತಿಯಲ್ಲಿ ತೊಡಗಿರ್ತಕ್ಕಂಥದ್ದು, ಇವತ್ತು ವೇದಿಕೆ ಮೇಲೆ ಒಬ್ಬ ಸಚಿವರಾಗಿ ಇಡೀ ಜಿಲ್ಲೆಯ ಶಾಸಕರೆಲ್ಲರೂ ಸೇರಿ ಕುಣಿತಕ್ಕಂಥದ್ದು ನಿಜವಾಗ್ಲೂ ಇದು ಒಂದು ದುರ್ದೈವ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಒಂದೇ ಒಂದು ಮೀನುಗಾರರಿಗೆ ಇಲ್ಲ ಏನ್ ಎಸ್ ಟಿ ಸಮಾಜದವ್ರಿಗೆ ಒಂದು ಮನವಿ ಕೊಡ್ಲಿಕ್ಕೂ ನೀವು ಅವಕಾಶ ಮಾಡಿಕೊಟ್ಟಿಲ್ಲ. ಒಂದು ಮನವಿಯನ್ನ ಕೊಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೋದಿತ್ತು, ಅದಕ್ಕೂ ಅವಕಾಶ ಕೊಟ್ಟಿಲ್ಲ. ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿ ನಿಮ್ಮ ವೈಯಕ್ತಿಕ ತೆವಲುಗಳನ್ನ ತೀರ್ಸ್ಕೊಳ್ಳುವಂತ ಕೆಲಸ ಇವತ್ತು ವೇದಿಕೆ ಮೇಲೆ ಮಾಡ್ತಾ ಇದ್ರಿ.